ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಚಾನಲ್ಗೆ ಸುಸ್ವಾಗತ. ಹೋಪ್ ಎಲ್ಲ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೇನೆ. ಇದು ಸಮ್ಮರ್ ಸೀಸನ್ ಅಲ್ವಾ, ಮಾವಿನ ಹಣ್ಣು ಮಾವಿನಕಾಯಿ ಹೇರಳವಾಗಿ ಸಿಗುತ್ತೆ. ಈ ಸಮಯದಲ್ಲಿ ನಾವು ಮಾವಿನಕಾಯಿನ ಹೆಚ್ಚು ದಿನ ಇಟ್ಕೊಳ್ಳೋ ಅಂಥ ಒಂದು ರೆಸಿಪಿನ ತೋರಿಸ್ತಿದ್ದೇನೆ. ಇಲ್ಲಿ ನೋಡಿ ಮಾವಿನಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ. ನಾನಿಲ್ಲಿ ಮೂರು ಮಾವಿನಕಾಯಿನ, ಹುಳಿ ಮಾವಿನಕಾಯಿನ ತುರಿದು ಒರೆದು ತೊಳೆದು ಒರೆದು ಅದನ್ನು ತುರಿದಿಟ್ಕೊಂಡಿದ್ದೇನೆ. ಇದಕ್ಕೆ ಮಸಾಲೆ ಏನೇನು ಬೇಕು ಅಂತ ನೋಡೋಣ. ಇಲ್ಲಿ ನೋಡಿ ಒಂದು ಇಪ್ಪತ್ತು ಮೆಣಸಿನ್ಕಾಯಿ, ಬ್ಯಾಡಗಿ ಆದರೂ ಗುಂಟೂರು ಯಾವ್ದಾದ್ರು ಸರಿ. ಇಲ್ಲಿ ಜೀರಿಗೆ ಒಂದು ಚಮಚ ಆದರೆ ಮೆಂತ್ಯ ಅರ್ಧ ಚಮಚ. ಇದಿಷ್ಟನ್ನು ಫ್ರೈ. ಈಗ ಮೂರು ಡ್ರೈ ಪದಾರ್ಥಗಳನ್ನ ನಾನಿಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ನಂತರ ಕೊಬ್ಬರಿ ಇಲ್ಲ ಕಾಯಿ ತುರಿ, ನಾನಿಲ್ಲಿ ಹಸಿ ಕಾಯಿ ತುರಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೇನೆ. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀರ ಅಷ್ಟು ಬೇಗ ಈ ಚಟ್ನಿ ಹಾಳಾಗೋದಿಲ್ಲ. ನೋಡಿ ಇದೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ನಂತರ ನಾವು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ನಂತರ ಮೊದಲನೇದಾಗಿ ಕಾಯಿ ಸೇರಿಸ್ದೆ. ಈ ಡ್ರೈ ಪದಾರ್ಥ ಅಂದರೆ ಮೆಣಸಿನ್ಕಾಯಿ, ಜೀರಿಗೆ ಹಾಗೂ ಮೆಂತ್ಯನ ತರ್ತರಿಯಾಗಿ ರುಬ್ಕೊಂಡಿದ್ದೇನೆ. ನಂತರ ಕಾಯಿನೂ ಸೇರಿಸಿದ್ದೀನಿ. ನೋಡಿ ಇದು ಫುಲ್ ಫ್ರೈ ಆದಮೇಲೆ ನೋಡಿ ಇದನ್ನು ನಾನು ಅರ್ಧದ ಬದಕಲು ಅಂದರೆ ಅರ್ಧಂಬರ್ಧ ರುಬ್ಬಿಟ್ಟಿದ್ದೇನೆ. ನೋಡಿ ಖಾರ ಏನೋ ರೆಡಿ ಆಯಿತು. ಈಗ ಬನ್ನಿ ನೆಕ್ಸ್ಟ್ ಏನು ಪ್ರೊಸೀಜರ್ ಅಂತ. ಇಲ್ಲಿ ನಾನು ಈಗ ನೀವು ಎಣ್ಣೆ ಇದೇನಪ್ಪ ಇಷ್ಟೊಂದು ಹೊಯ್ತಿದ್ದಾರೆ ಅಂತ, ಎಣ್ಣೆ ಎಷ್ಟು ಬಳಸ್ತೀರಾ ಉಪ್ಪಿನಕಾಯಿಗಾಗಲಿ ಚಟ್ನಿಗಾಗಲಿ ಅಷ್ಟು ಶೆಲ್ಫ್ ಲೈಫ್ ಇರುತ್ತೆ. ಈಗ ಎಣ್ಣೆ ಒಂದು ಐದು ಚಮಚ ಹಾಕ್ಕೊಂಡು ನಂತರ ಇದಕ್ಕೆ ಉದ್ದಿನಬೇಳೆ ಸೇರಿಸ್ತಾ ಇದ್ದೇನೆ. ಉದ್ದಿನಬೇಳೆ ನಾನಿಲ್ಲಿ ಉದ್ದಿನ ಗೋಲ ಸೇರಿಸ್ತಿದ್ದೀನಿ, ಯಾವ್ದಾರ ಬಳಸ್ಬೋದು. ಇದು ಹಾಕಿ ಪಕ್ಕದಲ್ಲಿ ನೋಡಿ ಒಂದು ಉಂಡೆ ಅಂದರೆ ಪೂರ್ತಿ ಒಂದು ಗಾರ್ಲಿಕ್ ಬೆಳ್ಳುಳ್ಳಿನ ಎಲ್ಲ ಎಡೆದ್ಬಿಟ್ಟು ಈ ಥರ ಜಜ್ಕೋಬೇಕು. ಜಜ್ಕೊಳ್ಳೋದು ಏನಕ್ಕೆ ಅಂದರೆ ಒಳ್ಳೆ ಫ್ಲೇವರ್ ಬಿಡುತ್ತೆ, ಹಾಗೂ ಅದ್ರ ಒಳಗಡೆ ಇರೋ ಅಂಶ ಚೆನ್ನಾಗಿ ಸ್ಮೆಲ್ಲು ಬರುತ್ತೆ, ಹಾಗೂ ಒಳಗಡೆನೂ ಫುಲ್ ಬೇಯ್ಕೊಳ್ಳುತ್ತೆ. ಇಲ್ಲಿ ಆಲ್ರೆಡಿ ಕೆಂಪಗಾಗಿದೆ ಬೇಳೆ. ಈಗ ನಾನು ಬೆಳ್ಳುಳ್ಳಿಯನ್ನು ಸೇರಿಸ್ತಿದ್ದೇನೆ. ಬೆಳ್ಳುಳ್ಳಿ ಹಾಕಿದಾಗಂತೂ ಮನೆಯೆಲ್ಲ ಘಮ ಘಮ ಎಷ್ಟು ಘಮ ಇರುತ್ತೆ ಅಂದರೆ ಅದರ ಪರಿಮಳ ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಈ ರೆಸಿಪಿ ಅಂತೂ ಸೂಪರಾಗಿ ಬಂತು. ನಾನು ಇದು ಮಾಡಿ ಒಂದೂವರೆ ತಿಂಗಳಾಗಿದೆ. ಈಗ ನಾನು ಅದನ್ನು ಹಂಚ್ಕೊಳ್ತಿದ್ದೇನೆ. ತುಂಬ ಚೆನ್ನಾಗಿದೆ, ಶೆಲ್ಫ್ ಲೈಫು ಚೆನ್ನಾಗಿದೆ. ನೋಡಿ ಇಲ್ಲಿ ನಾನು ಒಂದು ಹಿಡಿಯಷ್ಟು ಕರಿಬೇವು, ನಾನಿಲ್ಲಿ ಒಣ ಕರಿಬೇವು, ನಿಮಗೆ ಹಸಿ ಸಿಕ್ಕಿದ್ರೆ ಹಸಿನೂ ಸೇರಿಸ್ಬೋದು, ತೊಂದರೆ ಇಲ್ಲ. ಆದರೆ ಚೆನ್ನಾಗಿ ಫ್ರೈ ಮಾಡಿ ಎಣ್ಣೆಯಲ್ಲಿ. ನೋಡಿ ಇಲ್ಲಿ ನಾನು ಏನು ತುರಿದಿಟ್ಕೊಂಡೆ ಮೊದಲೇ ತೋರಿಸ್ದ್ನಲ್ಲ, ಏನು ತುರಿದಿಟ್ಕೊಂಡಿದ್ದೀವಿ ಅದನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ತಾ ಇದ್ದೇನೆ. ಮೂರು ತುರಿದಿಟ್ಕೊಂಡಲ್ಲ, ಅದು ಒಂದು ಬ್ಯಾಚ್ ಬೈ ಬ್ಯಾಚ್, ಅಂದರೆ ಒಂದೇ ಪ ತಪ್ಪಲೆಯಲ್ಲಿ ಅಂದರೆ ಒಂದೇ ಪ್ಯಾನಲ್ಲಿ ಸೇರಿಸ್ಬೋದು. ಬಟ್ ತುಂಬ ಆಗೋದಾಗ ಕೈ ಆಡೋದು ಕಷ್ಟ ಅಲ್ಲ. ನೋಡಿ ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿದಾಗ ಅದು ಹಾಗೆ ಬಾಡ್ತಿದ್ದಂಗೆ ಫುಲ್ ಕವರ್ ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಿಜವಾಗ್ಲೂ ನಾನು ಸ್ಟಾರ್ಟಿಂಗ್ ಮಾಡಿದಾಗ ಹೇಗೋ ಏನೋ ಇದು ಶೆಲ್ಫ್ ಲೈಫ್ ಹೇಗಿರುತ್ತೋ ಏನೋ ಅಂತ, ನಿಜವಾಗ್ಲೂ ಅದು ಮಾಡಿ ಒಂದೂವರೆ ತಿಂಗಳು ಆದಮೇಲೆ ನಾನು ಉಪಯೋಗಿಸಿ ನಂತರ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಿರೋದು ಈ ರೆಸಿಪಿನ. ಇದನ್ನು ನೀವು ಚಪಾತಿಗಾಗಲಿ ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ತಿಂತಿದ್ರಂತೂ ನೋಡಿ ಹೇಳ್ತಾ ಇದ್ರೆ ನನಗೆ ಬಾಯಲ್ಲಿ ನೀರು ಉರ್ತಾ ಇದೆ. ನೋಡಿ ಈ ಥರ ವೈಟ್ ಟ್ರಾನ್ಸ್ಪರೆಂಟ್ ಥರ ಆಗಬೇಕು.
ಯೆಲ್ಲೋ ಕಲರ್ ಗ್ರೀನ್ ಇದ್ದಿದ್ದು ವೈಟ್ ಕನ್ವರ್ಟ್ ಆಗುತ್ತೆ. ನಾನು ಈ ಮುಂಚೆ ತೋರಿಸಿದ್ನಲ್ಲ ಏನು ಪುಡಿ ಮಾಡಿದ್ದೆ ಅದೇ ಪುಡಿ ಮತ್ತೆ ರಿಪೀಟ್ ಮಾಡಿ ತೋರಿಸ್ತಿದ್ದೇನೆ. ನೋಡಿ, ಈ ಥರ ಎಲ್ಲ ಪುಡಿ ಏನು ಮಾಡಿಟ್ಕೊಂಡಿದ್ದೀವಿ. ಈಗ ಇದ್ರದ್ದು ಕೆಲಸ ಬರುತ್ತೆ. ನೋಡಿ, ಈಗ ಏನನ್ನು ನಾವು ರುಬ್ಬಿಟ್ಕೊಂಡಿದ್ದೀವಿ ಅದಕ್ಕೆ ನೀವು ಉಪ್ಪಿನಕಾಯಿ ಸಾರಿ ಈ ಖಾರಕ್ಕೇ ಉಪ್ಪು ಹಾಕ್ಕೊಂಡು ಒಂದು ಸಲ ಗ್ರೈಂಡ್ ಮಾಡ್ಕೊಳ್ಳಿ. ಇಲ್ಲ ನೀವು ಮಾವಿನಕಾಯಿ ಹಾಕಿದಾಗ ಅರ್ಧಂಬರ್ಧ ಎಲ್ಲೆಲ್ಲೋ ಸೇರ್ಕೊಳ್ಳುತ್ತೆ. ಹರಳುಪ್ಪು ಹಾಕಿದಷ್ಟು ಒಳ್ಳೆಯದೇ. ಈಗ ನೋಡಿ, ಆ ಮಸಾಲೆನ ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟಿದ್ದೇನೆ. ಅದೇ ಮಿಕ್ಸರ್ ಗ್ರೈಂಡರ್ಗೆ ಸಾರಿ ಜಾರ್ಗೆ ನಾನು ಮಾವಿನಕಾಯಿ ಏನು ಫ್ರೈ ಮಾಡಿದ್ವಿ ನೋಡಿ, ಅದು ತುಂಬ ಇತ್ತು. ಈಗ ಅದರಲ್ಲಿ ಅರ್ಧ ಭಾಗ ಬಂದಿದೆ. ಈಗ ಉಪ್ಪು ಸೇರಿಸಾಯಿತು ರುಚಿಗೆ. ಹುಳಿನ ಒಡೆಯೋದಕ್ಕೆ ನಮಗೆ ಬೇಕಾಗಿರೋದು ಬೆಲ್ಲ. ಬೆಲ್ಲನ ನಾನಿಲ್ಲಿ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಸೇರಿಸಿದ್ದೇನೆ. ನಿಮ್ಮ ಇಷ್ಟ, ನಿಮಗೆ ಹೇಗಾಗುತ್ತೋ ಅಷ್ಟು ಸೇರಿಸ್ಕೊಳ್ಳಿ. ಮತ್ತು ಎಲ್ಲ ರೆಡಿ ಆಯ್ತಲ್ಲ, ಅದೇ ಬಾಣಲಿಗೆ ಎಣ್ಣೆ ತೊಗೊಂಡು ಅದಕ್ಕೆ ಹಿಂಗೆ ಮಾತ್ರ ಹಾಕ್ತಾಯಿದ್ದೇನೆ. ಕೆಲವರು ಸಾಸಿವೆನೂ ಹಾಕ್ತಾರೆ, ಬಟ್ ನಾನು ಹಾಕಿಲ್ಲ, ಇಲ್ಲಿ ಹಿಂಗೆ ಸೇರಿಸ್ತಾ ಇದ್ದೇನೆ. ಹಿಂಗು ಅಷ್ಟೇ ಬಹಳ ಚ ಹೇಳಿಲ್ವ ಒಂದು ಗಾದೆ ಮಾತಿದೆ, ಹಿಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಲ್ವಾ? ಹಂಗೆ ಅಂದ್ಕೊಂಡು ನನ್ನನ್ನು ಮಂಗ ಅನ್ಕೋಬೇಡಿ, ನಾನು ತುಂಬ ಚೆನ್ನಾಗಿ ರುಚಿಯಾಗಿ ಅಡುಗೆಗಳನ್ನು ಮಾಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ವಾವ್. ನೋಡಿ ಎಲ್ಲ ಆಯ್ತಲ್ಲ, ಅದೆಲ್ಲ ಸೇರಿಸಿ ನಂತರ ಮಸಾಲೆ, ಈ ನಾವೇನು ರುಬ್ಬಿದ ಮಾವಿನಕಾಯಿನ ಅದನ್ನು ಮಸಾಲೆನ ಎಲ್ಲ ಸೇರಿಸಿ ಈ ಥರ ಒಂದು ಸಲ ಬೈಂಡಿಂಗ್ ಬಂದು ಎಣ್ಣೆ ಬಿಟ್ಕೊಳ್ಳೋವರೆಗೂ, ನಿಮಗೆಲ್ಲ ಗೊತ್ತೇ ಇರುತ್ತಲ್ವ, ಎಣ್ಣೆ ಬಿಟ್ಕೊಳ್ಳೋವರೆಗೂ ಅದನ್ನು ಬೇಯಿಸಬೇಕು. ನಿಮಗೆ ನಿಜವಾಗ್ಲೂ ಇಷ್ಟ ಆದರೆ ಈ ವಿಡಿಯೋನ ಖಂಡಿತ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ವಿಡಿಯೋ ಜೊತೆ.